ಬಿಗ್ ಬಾಸ್ ಸೀಸನ್ 11ರ ಮೊದಲನೇ ವಾರದ ಕಿಚ್ಚ ಸುದೀಪ್ ಅವರ ಪಂಚಾಯಿತಿ ಆಯಿತು. ಅದರಲ್ಲಿ ಯಾರು ಎಲಿಮಿನೇಟ್ ಆದ್ರು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಶನಿವಾರದ ಪಂಚಾಯತಲ್ಲಿ 3 ಜನ ಸೇಫ್ ಆಗಿದ್ದಾರೆ. ಹಾಗೆ ಬಿಗ್ ಬಾಸ್ನಲ್ಲಿ ಯಾರೆಲ್ಲ ಸೈಲೆಂಟ್ ಆಗಿದ್ರು ಅವರಿಗೆಲ್ಲರೂ ಸಹ ಕಿಚ್ಚ ಸುದೀಪ್ ಅವರು ಕ್ಲಾಸನ್ನ ತೆಗೆದುಕೊಂಡಿದ್ದಾರೆ. ಹಾಗೆ ಬಿಗ್ ಬಾಸ್ನಲ್ಲಿ ಎಗರಾಡುತ್ತಿದ್ದಂತಹ ಲಾಯರ್ ಜಗದೀಶ್ ಅವರಿಗೂ ಸಹ ಕಿಚ್ಚ ಸುದೀಪ್ ಅವರು ತಮ್ಮದೇ ಆದ ಶೈಲಿಯಲ್ಲಿಯೇ ಬುದ್ಧಿಯನ್ನ ಹೇಳಿದ್ದಾರೆ. ಬಿಗ್ ಬಾಸ್ ಮೇಲೆ ಕೇಸ್ನ ಹಾಕುತ್ತೀನಿ ಅಂತ ಹೇಳ್ತಿದ್ದಂತಹ ಜಗದೀಶ್ ಅವರಿಗೆ ಕಿಚ್ಚ ಸುದೀಪ್ ಅವರು ಸರಿಯಾಗಿ ಕ್ಲಾಸನ್ನ ತಗೊಂಡಿದ್ರು. ನಂತರ ಜಗದೀಶ್ ಅವರು ಕ್ಷಮೆಯನ್ನ ಕೇಳಿ ಇನ್ನು ಮುಂದೆ ಸರಿಯಾಗಿ ನಡ್ಕೊಳ್ತೀನಿ, ಚೆನ್ನಾಗಿ ಆಟ ಆಡ್ತೀನಿ ಅಂತ ಹೇಳಿದ್ರು. ಹಾಗೆ ಈ ಬಿಗ್ ಬಾಸ್ ಸೀಸನ್ 11ರ ಮೊದಲನೇ ಅಭ್ಯರ್ಥಿ, ಹೊರಹೋಗುವಂತಹ ಅಭ್ಯರ್ಥಿ ಯಾರು ಅನ್ನೋದನ್ನ ನೋಡೋಣ. ನಮಗೆ ಬಂದಿರುವ ಮಾಹಿತಿಯ ಪ್ರಕಾರ ಯಮುನಾ ಅವರು ಮನೆಯಿಂದ ಹೊರಹೋಗುವಂತಹ ಮೊದಲನೇ ಅಭ್ಯರ್ಥಿ ಎಂದು ತಿಳಿಯಲ್ಪಟ್ಟಿದೆ. ಯಮುನಾ ಅವರಿಗೆ ತುಂಬಾ ಕಡಿಮೆ ಓಟುಗಳು ಬಂದಿದ್ದು ಅವರು ಈ ಮನೆಯಿಂದ ಹೊರಹೋಗುವ ಸಾಧ್ಯತೆ ಆಗಿದೆ. ಯಾರಿಗೆಲ್ಲ ಫೇವರೇಟ್ ಕಂಟೆಸ್ಟೆಂಟ್ ಆಗಿದ್ರು ಯಮುನಾ ಅವರು, ಹಾಗೆ ಯಮುನಾ ಅವರ ಬದಲು ಯಾರು ಹೋಗಬೇಕಿತ್ತು ಅನ್ನೋದನ್ನ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸಿ.